ಏನು ದ್ರಾವಿಡ ಸಂಘಟನೆ ಅಭಿಗೌಡರು ಹೋರಾಟವನ್ನ ಕುರಿತು ಮಾತಾಡಿರೋರು ಧನ್ಯವಾದಗಳು. ಈಗ
ತೊಲಗಲಿ, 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 ತೊಲಗಲಿ. ಜಿಎಸ್ಟಿ ಹಾಗೂ ತೆರಿಗೆ ಹೆಸರಿನಲ್ಲಿ ಕರ್ನಾಟಕವನ್ನು ಲೂಟಿ ಹೊಡೆಯುತ್ತಿರುವ ಕೇಂದ್ರ ಸರ್ಕಾರವನ್ನು ಸುಲಿಗೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ಧೋರಣೆಗೆ.
ಡಾಕ್ಟರ್ BR Ambedkar ಅವರ ಜನ್ಮದಿನ. ಅವರು ಕಟ್ಕೊಟ್ಟಿರುವಂತ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಕ್ಕೂಟ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ವಿಪರೀತ ಅನ್ನುವಷ್ಟು ತೆರಿಗೆಗಳನ್ನ ಒಂದು ಚಾಕ್ಲೇಟ್ ಕೊಂಡ್ರು ಕೂಡ ಅದರಲ್ಲೂ ಕೂಡ ಕಿತ್ಕೊಂಡು ಜನಗಳಿಗೆ ಯಾವುದೇ ರೀತಿಯ ಸೌಕರ್ಯನ ಕೊಡದೇನೆ ದೊಡ್ಡ ದೊಡ್ಡ ಭೂಮಾಲೀಕರು, ದೊಡ್ಡ ದೊಡ್ಡ ಕಂಪನಿ.
ಏನು ಇವತ್ತು ಮಂಡ್ಯ ನಗರ ರೈಲ್ವೆ ನಿಲ್ದಾಣದಲ್ಲಿ ರೈಲು ತಡೆ ಮಾಡೋದ್ರ ಮುಖಾಂತರ ಈ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಹೋರಾಟಕ್ಕೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಹಾಗೂ ಏನು ಆಟೋ ಚಾಲಕರು ಮಾಲೀಕರಿಗೆ ಸುಮಾರು ಒಂದು 4,500 ಜನ ಆಟೋ ಚಾಲಕರು ಮಂಡ್ಯ ಜಿಲ್ಲೆಯಲ್ಲಿದ್ದಾರೆ. ಅವರೆಲ್ಲರಿಗೂ ಈ ರ್ಯಾಪಿಡೆಕ್ಸ್ನಂಥ ಒಂದು ಕಾನೂನನ್ನು ತಂದದ್ದೇ ಆದರೆ ಜನಜೀವನ ಅಸ್ವಸ್ಥ ಆಗುತ್ತೆ, ಅವರ ಆಟೋ ಚಾಲಕರ ಉದ್ದಿಮೆಗಳು ಕಸಿದುಕೊಳ್ಳುತ್ತೆ. ಕೇಂದ್ರ ಸರ್ಕಾರ ಯುವಕರಿಗೆ ಹೊಸ ಹೊಸ ಉದ್ಯೋಗಗಳನ್ನ ಕೊಡಿ ಅಂತಂದ್ರೆ ನೀವು ಇರ್ತಕ್ಕಂಥ ಉದ್ಯೋಗಗಳನ್ನ ಕಸಿಯುವಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ಇದು ನಿಜಕ್ಕೂ ಈ ನಾಡಿನ ದುರ್ದೈವ ಅಂತ ಕಾಣುತ್ತೆ. ಹಾಗಾಗಿ ಇವತ್ತು ಅಗತ್ಯ ಬೆಲೆ ವಸ್ತುಗಳ ಏರಿಕೆಯನ್ನ ಕುರಿತು ಮತ್ತೆ ಈ ರ್ಯಾಪಿಡೆಕ್ಸ್ನಂತ ಓಲಾ ಊಬರ್ನಂತ ಇದನ್ನ ಕಾನೂನನ್ನ ತಂದಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಮತ್ತೆ ಆಟೋ ಚಾಲಕರ ಜೀವನ ನಡೆಸೋರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತೇಳಿ ಇವತ್ತು ವಿರೋಧಿಸಿ ನಾವು ರೈಲ್ವೆ ನಿಲ್ದಾಣದಲ್ಲಿದ್ದೀವಿ. ಈ ರೈಲ್ವೆ ನಿಲ್ದಾಣದಿಂದ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ. ಹಾಗೇನೆ ರಾಜ್ಯ ಸರ್ಕಾರನೂ ಕೂಡ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಏನು ತೈಲ ಬೆಲೆ, ಕಚ್ಚಾ ವಸ್ತು ಬ್ಯಾಲರ್ ಕಮ್ಮಿ ಇದ್ರೂ ಕೂಡ ತೈಲ ಮತ್ತೆ ಪೆಟ್ರೋಲ್ ಮತ್ತೆ ಗ್ಯಾಸ್ ಎಲ್ಲವನ್ನು ಹೆಚ್ಚು ಮಾಡಿರ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಈಗ ಕೇಂದ್ರ ಸರ್ಕಾರ ಅದನ್ನ ಹೊರಡಿಸಿರುವಂಥ ಸುಗ್ರೀವಾಜ್ಞೆಯನ್ನು ವಾಪಸ್ ಪಡೆದು ಆಟೋ ಚಾಲಕರಿಗೆ ಓಲಾ, ಊಬರ್ ಮತ್ತು ರ್ಯಾಪಿಡ್ ಬೈಕನ್ನು ರದ್ದುಪಡಿಸುವ ಮುಖಾಂತರ ಬಡ ಆಟೋ ಚಾಲಕರಿಗೆ ಅನುಕೂಲ ಮಾಡುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಕೇಳ್ಕೊಳ್ತೀನಿ.